ಎಲ್ರಿಗೂ ನಮಸ್ಕಾರ. ಮಂಡ್ಯ ಲೋಕಸಭಾ ಕ್ಷೇತ್ರದ ಪಕ್ಷೇತರ ಅಭ್ಯರ್ಥಿಗೆ ಸ್ಪರ್ಧೆ ಮಾಡಿರುವಂಥ ನಿಮ್ಮ ಚಂದನ್ ಗೌಡ ಕಡೆಯಿಂದ ನಿಮಗೆ ನಮಸ್ಕಾರ. ಊಚನಹಳ್ಳಿಯಲ್ಲಿ ಅಂದರೆ ನಮ್ಮ KR ಪೇಟೆ ತಾಲೂಕಿನ ಒಂದು ಗ್ರಾಮದಲ್ಲಿ ಲಕ್ಷ್ಮೀದೇವಿ ದೇವಸ್ಥಾನ ಅಂತಿದೆ. ಗಾಡಿಗಳಿಗೆ ಪೂಜೆ ಮಾಡಿ ಪ್ರತಿ ಊರು ಊರಿಗೂ ಪ್ರತಿ ಮನೆ ಮನೆ ಮನೆಗೂ ನಮ್ಮ ಸ್ನೇಹಿತರುಗಳು ಬರ್ತಾರೆ ಗಾಡಿ ಸಮೇತ.
ಗೆಳೆಯ,
ಗಾಡಿಗಳು ಸ್ವಯಂ ಪ್ರೇರಿತವಾಗಿ ಇಂಡಿವಿಜುವಲ್ ಆಗಿ ವಾಲಂಟಿಯರ್ ಆಗಿ ಬಂದಿದ್ದಾರೆ ಸಪೋರ್ಟ್ ಮಾಡೋದಕ್ಕೆ. ಕೆ ಆರ್ ನಗರದ ಕಡೆಯಿಂದ, ಪಾಂಡವಪುರದ ಕಡೆಯಿಂದ, ನಾಗಮಂಗಲದ ಕಡೆಯಿಂದ, ನಮ್ಮ KR ಪೇಟೆ ಕಡೆಯಿಂದ, ಸುತ್ತಮುತ್ತ ಹಳ್ಳಿಗಳ ಕಡೆಯಿಂದ ಮೊನ್ನೆ ಹಾಕಿದಂಥ ಪೋಸ್ಟ್ಗೆ ಸಹಕರಿಸಿ ಎಷ್ಟೋ ಜನ ನಾವು ಬಂದು ಸಪೋರ್ಟ್ ಮಾಡ್ತೀವಿ, ಈ ಸಲ ನಾವು ಬಂದು ನಿಂತ್ಕೊಳ್ತೀವಿ ನಿಮ್ಮ ಜೊತೆಗೆ ಅಂತ ಅನ್ಕೊಂಡು ಸಾಕಷ್ಟು ಜನ ಬಂದಿದ್ದಾರೆ.
ಗೆಳೆಯ, ಈ ಹಗೆತನದೊಳಗೆ ತ್ಯಾಗವು ನೆರಳಂತೆ.
ಎಂಟು ವಿಧಾನಸಭಾ ಕ್ಷೇತ್ರಗಳು ಅಂದರೆ ಮಂಡ್ಯ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಗೆ ಬರುವಂಥ ಅಷ್ಟು ತಾಲೂಕುಗಳಿಗೂ ಕೂಡ ನಮ್ಮ ಗಾಡಿಗಳು ಬರ್ತವೆ. ನಾವು ಕೇಳ್ಕೊಳ್ಳೋದಿಷ್ಟೇ, ವಾಲಂಟಿಯರಾಗಿ ಇಷ್ಟು ಗಾಡಿಗಳು ಬಂದಿದ್ದಾವೆ ಅಂತಂದರೆ ಅದು ಸಾಕಾಗಲ್ಲ, ಬದಲಿಗೆ ಆ ಗಾಡಿಗೆ ಜನ ಬೇಕು.
ಭೂಗರ್ಭದ ಜ್ವಾಲೆಯ ಮೇಲೂ ಕಡಲಂತೆ.
ನಿಮ್ಮೂರಿಗೆ ನಮ್ಮ ಗಾಡಿ ಬಂದಾಗ ಸಾಧ್ಯ ಆದರೆ ನೀವೇ ನಿಂತು ಮೈಕ್ ಇಸ್ಕೊಂಡು ಭಾಷಣ ಮಾಡಬೇಕು. ಯಾಕೆಂದರೆ ನಮ್ಮ ಉದ್ದೇಶ ನಿಮ್ಮ ಬಾಯಿ ಮೂಲಕನೇ ನಿಮ್ಮೂರಿನ ಜನರಿಗೆ ಅರ್ಥ ಆಗಬೇಕು ಅಂತ ಕೇಳ್ಕೊಳ್ತಾ, ನನ್ನ ಚುನಾವಣೆ ಅಲ್ಲ ಇದು, ನಿಮ್ಮ ಚುನಾವಣೆ.
ತಾನೇ ತುಂಬಿರೋ ಪರಪಂಚ.
ಚಂದನ್ ಗೌಡ್ರೆ, ಆ ಸಲ ಓಟ್ಲು ನಿಮ್ಗೇನೆ, ಈ ಸಲ ಓಟು ನಿಮ್ಗೇನೆ.
ಕ್ರಮ ಸಂಖ್ಯೆ ಹತ್ತು, ಚಂದನ್ ಗೌಡ ಓಟ್ ಹೊತ್ತು.
ಇದು ನಿಮ್ಮ ಚುನಾವಣೆಯಲ್ಲ, ನಮ್ಮ ಚುನಾವಣೆ. ಆಲ್ the best Chandan ಗೌಡ್ರೆ.
ಗೆಲ್ಲಿ ಸೋಲ್ಲಿ ನಿಮ್ಮ ಜೊತೆ ನಾವು.